ನಮಸ್ಕಾರ. ಶಿಡ್ಲಘಟ್ಟ ನಗರದಲ್ಲಿ ನಡೆದಿರುವಂತಹ ಮೂರನೇ ವರ್ಷದ ಭವ್ಯ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಿ ಚಾಲನೆಗೊಳ್ಳಲಿದೆ. ಆ, ಯಾಕೆ ಈ ಶ್ರೀರಾಮ ಶೋಭಾಯಾತ್ರೆ ಮಾಡ್ಕೊಳ್ಬೇಕು, ಮಹಿಳೆಯರು ಏನ್ ಹೇಳ್ತಾರೆ, ಮಕ್ಳು ಏನ್ ಹೇಳ್ತಾರೆ, ಆ, ಈ ಕಾರ್ಯಕ್ರಮಕ್ಕೆ ಬಂದಿರುವವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪಾಲ್ಗೊಂಡಿರ್ತಾರೆ. ಎಲ್ಲರನ್ನೂ ನಾವು ಒಂದು ಇಂಟ್ರೊಡ್ಯೂಸ್ ಮಾಡೋಣ. ಏನು ಈ ಶ್ರೀರಾಮ ಶೋಭಾಯಾತ್ರೆಯಿಂದ ಪ್ರಯೋಜನ ಏನು, ಭಾರತದಲ್ಲಿ ಈಗ ನಡೀತಿರುವಂತಹ ಸನ್ನಿವೇಶಗಳಿಗೆ ಆ, ಏನು ಶ್ರೀರಾಮ ಶೋಭಾಯಾತ್ರೆ ಮಾಡೋದ್ರಿಂದ ಏನು ಲಾಭ ಅನ್ನೋದನ್ನು ಸಹ ಜನಗಳಿಂದ ತಿಳ್ಕೊಳ್ಳೋಣ. ಎಷ್ಟು ಜನ ಸೇರಿರ್ತಾರೆ ಅನ್ನೋದು ಕಂಪ್ಲೀಟ್ ಚಿತ್ರಣ ನಿಮ್ಗೆ ನಮ್ಮ ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿಯಿಂದ ನಿಮ್ಗೆ ತೋರಿಸ್ಕೊಡ್ತೀವಿ. ಆ, ನಮ್ ಜೊತೆ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್.
ಫೋಟೋ ಬೇಕೇನ್ ನಿಂಗೊಂದ? ಫೋಟೋ ಬೇಕೇನ್ ಚಿಟ್ಟ? ಇರಮ್ಮ ಇರಮ್ಮ, ಅವನ ಅವನಿಲ್ಲ. ಅಲ್ಲಿಂದ ಹೋಗ್ ಚಿಂಟ, ಬಾ ಆ ಕಡೆ ಹೋಗಿ ನೀನು ಬಾ. ಬಜರಂಗಿ ಬರ್ತಾರೆ ನೋಡ ಚಿಂಟ. ತಗೋಣ ತಗೋಣ ಇರು, ಲೋಕೇಶ್ಗೆ ಕೊಟ್ಬಿಡೋಣ. ಮತ್ತೆ ಅವನು ಬೈಕ್ ಹಿಡ್ಕೊಂಡು ಬಂದ್ರೆ ಮತ್ತೆ ಸಿಗಲ್ಲ ನಾವು. ಬಾ.
ಶ್ರೀರಾಮ ಶೋಭಾಯಾತ್ರೆನ ಹಮ್ಮಿಕೊಂಡಿದೀವಿ. ಇನ್ನೇನ್ ಶುರು ಆಗತ್ತೆ. ಸೊ ಎಲ್ಲಾ ಮಹಿಳೆಯರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಮ್ಮ ಹಿಂದುತ್ವನ ಸಾರ್ ಸಾರ್ಬೇಕು, ಹಾಗೆ ಉಳಿಸ್ಬೇಕು, ಬೆಳೆಸ್ಬೇಕು. Thank you.
ಮೂರನೇ ವರ್ಷದ ಶ್ರೀರಾಮ ಶೋಭಾಯಾತ್ರೆಯು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗ್ತದೆ. ದಯಮಾಡಿ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಶ್ರೀರಾಮ ಶೋಭೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೇವೆ. ಸಕಲ ಹಿಂದೂ ಬಾಂಧವರು ಬಂದು ಇದರಲ್ಲಿ ಪಾಲ್ಗೊಂಡು ಈ ಶೋಭೆಯನ್ನ ಇನ್ನೂ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೋತೀವಿ.
ಜೈ ಶ್ರೀರಾಮ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿದೆ. ಎಲ್ಲ ಸಮಸ್ತ ಹಿಂದೂ ಬಾಂಧವರು ಬಂದು ಭಾಗವಹಿಸಬೇಕಾಗಿ ನಮ್ಮಲ್ಲಿ ಕಳಕಳಿ ಮನವಿ. ಆ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳದ ವತಿಯಿಂದ ಮೂರನೇ ವರ್ಷದ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಜೃಂಭಣೆಯಿಂದ ನಡೀತಿದೆ. ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇವತ್ತು ಇಪ್ಪತ್ತೈದನೇ ತಾರೀಕು ಹಿಂದೂ ಬಾಂಧವರು ಸೇರ್ತಾ ಇದ್ದಾರೆ. ವಿಜೃಂಭಣೆಯಿಂದ ನಡಿಬೇಕಂತ ನಮ್ಮ ಆಸೆ.
ಶಿಡ್ಲಘಟ್ಟ ಸಮಸ್ತ ನಾಗರಿಕ ಬಂಧುಗಳೇ, ಇವತ್ತೇನು ಶ್ರೀರಾಮ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶ್ರೀರಾಮೋತ್ಸವ ಮೂರನೇ ವರ್ಷದ ಕಾರ್ಯಕ್ರಮ ಆಗಮಿಸ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಗರ ಗ್ರಾಮಾಂತರ ಪ್ರದೇಶದಿಂದ ಹಲವಾರು ಜನ ಯುವಕರು, ರಾಮರ ಭಕ್ತರು ಆಗಮಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ವಿನಂತಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಈ ದಿನ ಶ್ರೀರಾಮ ಶೋಭಾಯಾತ್ರೆ ಸಮಾರಂಭಕ್ಕೆ ಶಿಡ್ಲಘಟ್ಟ ತಾಲೂಕಿನ ನಮ್ಮ ನಗರದಲ್ಲಿ ಹನುಮಂತಪುರ ಗೇಟ್ ಬಳಿಯಿಂದ ಬಿಜಿಎಸ್ ಕಾಲೇಜು ಗೇಟ್ ಮತ್ತು ಹನುಮಂತಪುರ ಗೇಟ್ ಬಳಿಯಿಂದ ಬಸ್ ಸ್ಟ್ಯಾಂಡ್ ವರೆಗೂ ಮೆರವಣಿಗೆ ನಿರ್ವಹಿಸ್ತದೆ. ಆದ್ರಿಂದ ತಾವು ಶಿಡ್ಲಘಟ್ಟ ನಗರದಲ್ಲಿರುವ ಎಲ್ಲ ನಮ್ಮ ಹಿಂದೂ ಬಾಂಧವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಬಾಂಧವರು ಎಲ್ಲ ಆಗಮಿಸಿ ಈ ಕಾರ್ಯಕ್ರಮ.
ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಇಪ್ಪತ್ತೈದನೇ ತಾರೀಕು ಭಾನುವಾರ ಅದ್ದೂರಿ ಶ್ರೀರಾಮ ಶೋಭಾಯಾತ್ರೆ ಆಗುತ್ತಿದ್ದು, ಎಲ್ಲ ನನ್ನ ಹಿಂದೂ ಬಾಂಧವರು ಹಾಗೂ ಅಕ್ಕ ತಂಗಿಯರು ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಶ್ರೀರಾಮ್, ಜೈ ಬಜರಂಗ.
ಇನ್ನು ಮೂವತ್ತು ಸೆಕೆಂಡ್ಗಳಲ್ಲಿ ಇನ್ನು ಹನುಮಂತಪುರ ಗೇಟ್ ಬಳಿ ಶ್ರೀ ಬಹುತ್ ಶೋಭಾಯಾತ್ರೆ, ಶ್ರೀರಾಮ ಶೋಭಾಯಾತ್ರೆ ಪ್ರಾರಂಭ ಆಗುತ್ತದೆ. ಆದ್ರಿಂದ ನಮ್ಮ ಹಿಂದೂ ಬಾಂಧವಗಳೆಲ್ಲ ಅತಿ ಶೀಘ್ರದಲ್ಲೇ ಬಂದು ಸೇರಬೇಕಾಗಿ ಪ್ರಾರ್ಥನೆ.
ನನ್ನ ಹೆಸರು ಮಂಜುಳಾ ಅಂತ. ನಾನು ಶಿಡ್ಲಘಟ್ಟ ಈ ಒಂದು ಹಿಂದೂ ಸಮಾವೇಶಕ್ಕೆ ಭಾಗವಹಿಸಿದ್ದೀನಿ. ಯಾಕೆ ಅಂದ್ರೆ ಪ್ರತಿಯೊಬ್ಬ ಹಿಂದೂ ಅಂತ ಮನೇಲಿದ್ರೆ ಹಿಂದೂ ಆಗಲ್ಲ. ಈ ತರ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಎಲ್ರು ಯಶಸ್ಸಿಗೂ ಕಾರಣ ಆಗ್ಬೇಕಾಗಿರೋನು ಹಿಂದೂ. ಹಿಂದೂ ಹಿಂದೂ ಅನ್ಕೊಂಡ್ ಮನೇಲಿದ್ರೆ ಏನ್ ಚೆನ್ನಾಗಿರುತ್ತೆ ಅಲ್ವಾ? ಹಂಗಾಗಿ ಎಲ್ರು ಈಚೆ ಬನ್ನಿ. ನಮ್ಮ ಏನು ಪುಲ್ವಾಮಾ ದಾಳಿ, ಪುಲ್ವಾಮಾ ಪೆಹಲ್ಗಾಮ್ ದಾಳಿ ಯಾವ ರೀತಿ
ಇಂದು ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆ ನಡೆಯುತ್ತಿರೋದ್ರಿಂದ ಎಲ್ಲರೂ ಆಗಮಿಸಿ ನಮ್ಮ ಶೋಭಾಯಾತ್ರೆಯನ್ನು ಯಶಸ್ವಿಯಾಗಿ ಗೊಳಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹಾಗಾಗಿ ಇವತ್ತು ದಿವಸ ಶ್ರೀರಾಮ ಶೋಭಾಯಾತ್ರೆ ನಡೀತಾ ಇದೆ. ಈ ಎಲ್ಲ ಈ ಕಾರ್ಯಕ್ರಮಕ್ಕೆ ಹಲವಾರು ಕಲಾ ತಂಡಗಳು ಮತ್ತು ಸಂಘದ ಸದಸ್ಯರು, ಎಲ್ಲ ಪ್ರತಿನಿಧಿಗಳು, ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಎಲ್ಲ ಬಂದು ಇವತ್ತು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಜರುಗಬೇಕಂತ ನಮಗೆಲ್ಲರೂ ತುಂಬಾ ಪ್ರತಿ ವರ್ಷ ಇದೇ ತರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಾನು ಮನವಿ ಮಾಡ್ತೀನಿ.
ಇನ್ನ ಕೆಲವೇ ನಿಮಿಷಗಳಲ್ಲಿ ಶ್ರೀರಾಮರ ಶೋಭಾಯಾತ್ರೆ ಶುರು ಆಗಲಿದೆ. ದಯವಿಟ್ಟು ಬಂಧು ಬಾಂಧವರೆಲ್ಲ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ
ಜೈ ಶ್ರೀರಾಮ್. ಕೆಲವೇ ಕ್ಷಣಗಳಲ್ಲಿ ಶೋಭಾಯಾತ್ರೆ ಪ್ರಾರಂಭವಾಗುತ್ತಿದೆ. ದಯವಿಟ್ಟು ಎಲ್ಲಾ ಮಹನೀಯರು, ಕುಲಬಾಂಧವರು, ಪ್ರತಿಯೊಬ್ಬರು, ಹಿಂದೂ ಸಮಾ ಸಮಾಜಕ್ಕೆ ಸೇರಿರೋರು ಪ್ರತಿಯೊಬ್ಬರು ಎಲ್ಲರೂ ಬಂದು ಪ್ರೋಗ್ರಾಮ್ ನಲ್ಲಿ ಭಾಗವಹಿಸಬೇಕಾಗಿ ಕೋರ್ಕೊಳ್ತಿದ್ದೇವೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವತ್ತು ಹಬ್ಬ ಅನ್ಕೊಬೇಕು ನಾವು, ಹಬ್ಬದ ವಾತಾವರಣ ಇದೆ. ಎಲ್ಲ ಮಹಿಳೆಯರು ತುಂಬಾ ಉತ್ಸಾಹದಿಂದ ಬಂದಿದ್ದಾರೆ. ಜೈ ಶ್ರೀರಾಮ್. ಎಲ್ಲ ಉದ್ಘಾಟನೆ ಕಾಯ್ತಾ.
ರಾಮ ಅಂತ ರಾ ಅಂದ್ರೆ ಮಾಡತಕ್ಕಂಥ ಪಾಪಗಳನ್ನ ಮಾ ಅಂದ್ರೆ ಮುಚ್ಕೊಳ್ಳೋದು. ನಾವು ಮಾಡತಕ್ಕಂಥ ಪಾಪಗಳೆಲ್ಲ ರಾ ಅಂದ್ರೆ ಬರುತ್ತೆ, ಮಾ ಅಂದ್ರೆ ನಮ್ಮ ಬಾಯಿ ಮುಚ್ಚಿರ್ತಕ್ಕಂಥ. ರಾಮನಾಮ ಬಹಳ ಅಮೃತಮಯವಾಗಿರ್ತಕ್ಕಂಥದ್ದು. ಈ ರಾಮಾಯಣದಲ್ಲಿ ನವರಸಗಳನ್ನ ಇರ್ತಕ್ಕಂಥದ್ದು ಇದೆ. ಯಾವ ರೀತಿ ಅಂತ ಹೇಳಿದ್ರೆ ಸೀತಾದೇವಿ ವನವಾಸಕ್ಕೆ ಹೋದ್ರೆ ಶಾಂತ ರಸ ಅಂತ ಹೇಳ್ತೀವಿ. ಅದ್ಭುತ ರಸ ಅಂತ ಹೇಳಿದ್ರೆ ಅವರು ಈ ಸೇತುವೆಯನ್ನು ಕಟ್ಟಿರೋ ಅದ್ಭುತ ರಸ ಅಂತ ಹೇಳ್ತೀವಿ. ಹಾಗೆ ಕರುಣಾ ರಸ, ಅದ್ಭುತ ರಸ, ಶಾಂತಿ ರಸ, ವೀರರಸ ಮತ್ತು ಒಂಬತ್ತು ರಸಗಳಿಂದ ಕೂಡಿರ್ತಕ್ಕಂಥ ನವರಸ ಬರ್ತಾ ರಾಮಾಯಣ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ.
ಜೈ ಶ್ರೀರಾಮ್. ಇವತ್ತು ನಮ್ಗೆ ತುಂಬಾ ದೊಡ್ಡ ಹಬ್ಬ. ಏಕೆಂದ್ರೆ ಶ್ರೀರಾಮ್ ಇವತ್ತು ನಮ್ಮೂರಿಗೆ ಬರ್ತಾ ಇದ್ದಾರೆ ಶಿಡ್ಲಘಟ್ಟಕ್ಕೆ. ಮೂರ್ ವರ್ಷದಿಂದ ನಾವು ಈ ಹಬ್ಬನ ಆಚರಿಸ್ತಾ ಇದ್ದೀವಿ. ಇವಾಗ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ರೂ ಬಂದು ಸಹಾರ ಕೊಡ್ಬೇಕಾಗಿ ಪ್ರಾರ್ಥಿಸುತ್ತೇವೆ.
ಬೃಹತ್ ಶೋಭಾಯಾತ್ರೆಯ ಮೂಲಕ ನಾವು ಇನ್ ನಮ್ಮ ಹಿಂದುತ್ವವನ್ನು ಇಡೀ ಪ್ರಪಂಚಕ್ಕೆ ಸಾರೋದ್ರ ಮೂಲಕ ಈ ಒಂದು ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸೋಣ. ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ನಮ್ಮ ಶೋಭಾಯಾತ್ರೆ, ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆ ಪ್ರಾರಂಭವಾಗುತ್ತದೆ. ನಮ್ಮ ಎಲ್ಲ ರೈತರು, ಹಿರಿಯ ಬಾಂಧವರು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸ್ಕೂಲು ಕಾಲೇಜುಗಳು, ಎಲ್ಲ ಮಕ್ಕಳು, ಹಿರಿಯರು ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರಿಗೂ ಒಂದು ಧನ್ಯವಾದಗಳು.
ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಶ್ರೀರಾಮ ಶ್ರೀರಾಮೋತ್ಸವ ಹಾಗೂ ಶ್ರೀರಾಮ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದು, ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೇ ಕಳಕಳಿಯಿಂದ.
ಶಿಡ್ಲಘಟ್ಟ ಅಂತಾರಾಷ್ಟ್ರೀಯ ಮಟ್ಟದ ರೇಷ್ಮೆಯ ನಾಡಾದಂಥ ಶಿಡ್ಲಘಟ್ಟದಲ್ಲಿ ಶ್ರೀರಾಮನ ಜಾತ್ರೆ ಅಂದರೆ ಶೋಭಾಯಾತ್ರೆ ಇವತ್ತು ಪ್ರಾರಂಭ ಆಗಿದೆ. ಶಿಡ್ಲಘಟ್ಟದ ಅನಂತಪುರ ಗೇಟಿನ ಇಂದ ನಮ್ಮ ಶಿಡ್ಲಘಟ್ಟ ಪಟ್ಟಣದ ವರೆಗೂ ಕೂಡ.
ನಾಗರಿಕರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀರಾಮ ಶೋಭಾಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ನಮಸ್ಕಾರ, ನಮ್ಮ ಹೆಸರು ರಾಮಾಂಜಿ ಅಂತ ಹೇಳ್ಬಿಟ್ಟು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಅಧ್ಯಕ್ಷರು. ಈ ವರ್ಷ ಶ್ರೀರಾಮ ಶೋಭಾಯಾತ್ರೆ ಮೂರನೇ ವರ್ಷ ಅದ್ದೂರಿಯಾಗಿ ಆಚರಣೆ ನಡೀತಾ ಇದೆ. ಇದೆಲ್ಲ ನಮ್ಮ ಹಿಂದೂಗಳ ಹಬ್ಬ ಆಗಿ ಇವತ್ತು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು ಖುಷಿಯಾಗಿ ಹೇಳ್ಕೊಳ್ಳೋದಕ್ಕೆ ನಾವು ಹೆಮ್ಮೆ ಪಡುತ್ತೇವೆ ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತೀವಿ.
ಶಿಡ್ಲಘಟ್ಟ ಸಮಸ್ತ ನಾಗರಿಕ ಬಂಧುಗಳೇ, ಇವತ್ತೇನು ಶ್ರೀರಾಮ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶ್ರೀರಾಮೋತ್ಸವ ಮೂರನೇ ವರ್ಷದ ಕಾರ್ಯಕ್ರಮ ಆಗಮಿಸ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಗರ ಗ್ರಾಮಾಂತರ ಪ್ರದೇಶದಿಂದ ಹಲವಾರು ಜನ ಯುವಕರು, ರಾಮರ ಭಕ್ತರು ಆಗಮಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ವಿನಂತಿ.
ಶ್ರೀರಾಮ್.